N D A meeting ಇದೀಗ ಶುರುವಾಗಿದೆ. ಎಲ್ಲ ನಾಯಕರನ್ನ ಒಟ್ಟುಗೂಡಿಸಿಕೊಂಡು ಎನ್ ಡಿ ಎ ಮೀಟಿಂಗ್ ಶುರುವಾಗಿರುವಂಥದ್ದು. ಅಂದರೆ ಸರ್ಕಾರ ರಚನೆ ಪ್ರಕ್ರಿಯೆ ಇನ್ನು ಆರಂಭ ಆಗುತ್ತೆ ಅನ್ನುವಂಥದ್ದು. ಮೋದಿ ನಿವಾಸದಲ್ಲಿ ಎನ್ ಡಿ ಎ ಮೈತ್ರಿಕೂಟ ನಾಯಕರ ಸಭೆ ಆರಂಭಗೊಂಡಿದೆ. ಕಳೆದ ನಲವತ್ತೈದು ನಿಮಿಷಗಳಿಂದ ನಡೀತಿರುವಂಥ ಮೀಟಿಂಗ್, ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಮಹತ್ವದ ಚರ್ಚೆ, ಯಾಕೆಂದರೆ ಮುಂಬರುವಂಥ ಸರ್ಕಾರ ಸರ್ಕಾರ ರಚನೆ ನಿಟ್ಟಿನಲ್ಲಿ ಎನ್ ಡಿ ಎ ಪಾತ್ರ, ಲೋಕ ಕಲ್ಯಾಣ ಮಾರ್ಗದಲ್ಲಿರುವಂತಹ ಪ್ರಧಾನಿ ನಿವಾಸ ಸಭೆಯಲ್ಲಿ ಬಿಜೆಪಿ ಅಧ್ಯಕ್ಷ ಜೆ ಪಿ ನಡ್ಡಾ, ಅಮಿತ್ ಶಾ ಸೇರಿದಂತೆ ಹಿರಿಯ ನಾಯಕರು ಪಾಲ್ಗೊಂಡಿದ್ದಾರೆ. ಕರ್ನಾಟಕದಿಂದ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಹೋಗಿದ್ದಾರೆ. ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್, ಟಿಡಿಪಿ ಅಧ್ಯಕ್ಷ ಚಂದ್ರಬಾಬು ನಾಯ್ಡು, ಜನಸೇನಾ ಅಧ್ಯಕ್ಷ ಪವನ್ ಕಲ್ಯಾಣ್, ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ ಶಿಂಧೆ, ಲೋಕ ಜನಶಕ್ತಿ ಪಕ್ಷದ ಅಧ್ಯಕ್ಷ ಚಿರಾಗ್ ಪಾಸ್ವಾನ್, ಎನ್ ಡಿ ಎ ಮೈತ್ರಿಕೂಟ ಪಕ್ಷಗಳ ಇತರ ಮುಖಂಡರು, ಪ್ರಮುಖರು ಭಾಗಿಯಾಗಿದ್ದಾರೆ. ಎಸ್, ನಾವು ನೋಡ್ತಾ ಇದ್ದೀವಿ ನಾಯಕರು ಒಳಗಡೆ ಹೋಗ್ತಿರುವಂಥ ದೃಶ್ಯಾವಳಿಗಳು. ನಿತೀಶ್ ಕುಮಾರ್, ಇವತ್ತು ನಿತೀಶ್ ಕುಮಾರ್ ಬಿಹಾರದಿಂದ ಹೊರಟಂಥ ಸಂದರ್ಭದಲ್ಲಿ ಲಾಲು ಪುತ್ರ ಕೂಡ ಜೊತೆಗೆ ಬಂದಿದ್ದು. ಮೊದಲು ಹಿಂದೆ ಮುಂದಿನ ಸೀಟ್ನಲ್ಲಿ ಕೂತ್ಕೊಂಡಿದ್ದಂಥವ್ರು ಅಕ್ಕಪಕ್ಕದಲ್ಲಿ ಕೂತಿದ್ದು. ನಂತರ ಇದೆಲ್ಲದೂ ಕೂಡ ನಡೀತು. ಎಲ್ಲೋ ಒಂದು ಕಡೆ ನಿತೀಶ್ ಕುಮಾರ್ ಮತ್ತೇನಾದರೂ ಪಲ್ಟಿ ಹೊಡೆದು ಬಿಡ್ತಾರಾ ಅನ್ನುವಂಥ ಮಾತುಗಳು ಕೂಡ ಕೇಳಿಬಂದಿತ್ತು. ಆದರೆ ಹ್ಞೂ ಅಂತ ಸಾಧ್ಯತೆಗಳು ಕಡಿಮೆ ಇದೆ ಅಂತ ಅನಿಸ್ತಾ ಇದೆ. ಮೋದಿ ನಿವಾಸದಲ್ಲಿ ಎನ್ ಡಿ ಎ ಮೈತ್ರಿಕೂಟ ನಾಯಕರು ಸಭೆ ಸೇರಿದ್ದಾರೆ. ಸರಿಸುಮಾರು ನಲವತ್ತೈದು ನಿಮಿಷಗಳಿಂದ ನಡೀತಿರುವಂಥ ಮಾತುಕತೆ. ಎಚ್ ಡಿ ಕುಮಾರಸ್ವಾಮಿಯವರು ಕೂಡ ಸಭೆಗೆ ಹೋಗ್ತಿರುವಂಥ ದೃಶ್ಯಾವಳಿಗಳನ್ನು ನಾವು ನೋಡ್ತಾ ಇದ್ದೀವಿ. ಏರ್ಪೋರ್ಟಿಂದ ಬಂದಂಥ ದೃಶ್ಯಾವಳಿಗಳು. ಬಹಳ ಮಹತ್ವದ ಸಭೆ ಇದು. ಸರ್ಕಾರ ರಚನೆಯ ಹಿನ್ನೆಲೆಯಲ್ಲಿ ಯಾವ್ಯಾವ ವಿಷಯಗಳ ಬಗ್ಗೆ ಚರ್ಚೆ ನಡೆಯುತ್ತೆ, ಏನು ಎತ್ತ, ಇದಾದ ಮೇಲೆ ಪ್ರಕ್ರಿಯೆಗಳು ಚುರುಕುಗೊಳ್ತವೆ. ಏಕನಾಥ್ ಶಿಂಧೆ ಕೂಡ ಮೀಟಿಂಗಿಗೆ ಬರ್ತಿರುವಂಥ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ.